ಒಂದು ಹಂತಕ್ಕೆ ಈ ಲೇಬರ್ಗಳ ಜೊತೆ, ಮೇಸ್ತ್ರಿಗಳ ಜೊತೆ, ನಮ್ಮ ಕಂಪ್ನಿ ಜೊತೆ ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡು ಹೋಗುವಂಥ ಕಾಲಕ್ಕೆ ಮೊದಲ ಬಾರಿಗೆ ಒಬ್ಬ ಕ್ಲೈಂಟನ್ನು ಭೇಟಿ ಮಾಡುವಂಥ ಅವಕಾಶ ಬಂತು. Client is Arabi, oil and ಗ್ಯಾಸ್ನ owner side, ಅಂದರೆ ಸರ್ಕಾರಿ ಅಧಿಕಾರಿ. Of course is Arabi. ಇಲ್ಲಿ ಸ್ವಲ್ಪ ನಾನು ಹೊಂದಾಣಿಕೆ ಮಾಡ್ಕೊಂಡ್ಮೇಲೆ ನನ್ನನ್ನು ಕಳಿಸಿದ್ರು, ಹೋಗಿ ಅವನ ಹತ್ರ ಮಾತಾಡ್ಕೊಂಬಾ, ರಿಪೋರ್ಟ್ ಹೇಳ್ಬಿಟ್ಟು ಬಾ ನೀನು ಅಂತ. ನನಗೆ ಎದೆಯಲ್ಲಿ ಪುಕು ಪುಕ, ಬರೋದು ಇಂಗ್ಲೀಷ್ ಒಂದೇನೆ. ಈ ಅರ್ಬಿಲಿ ಏನೋ ಹೇಳ್ಬಿಟ್ರೆ, ಬೈದು ಬಿಟ್ರೆ ಏನು ಮಾಡೋದು, ಬೈಸ್ಕೊಂಬರೋದು ಅಷ್ಟೇ. ಆಗಿದ್ದಾಗಲಿ ಅಂದ್ಕೊಂಡು ಹೋದೆ ಅವನ ಹತ್ರ. ಬಾಗಿಲು ತಟ್ಟಿದೆ, ಕಮೇನ್ ನಂದ. ಒಳಗಡೆ ಸದ್ದು ಕೇಳಿಸ್ತು. ನಾನು ಒಳಗಡೆ ಬಂದೆ. ಗುಡ್ ಮಾರ್ನಿಂಗ್ ಸರ್ ಅಂತ ಅಂದೆ. ಅವನು ಎದ್ದು ನಿಂತು ಪ್ಲೀಸ್ ಕಮ್ ಅಂತ ಶೇಕ್ ಹ್ಯಾಂಡ್ ಮಾಡಿ ಕೂತ್ಕೊಂಡ. ನಾನು ಕೂತ್ಕೊ ಅಂತ. ಇದು ನನಗೆ ಹೊಸದು. ಭಾರತೀಯರಿಗೆ ಅಧಿಕಾರಿಗಳು ಅಂದರೆ ಹಾಂ ಏನೋ ಅಂತ ಕೇಳ ಅಭ್ಯಾಸ, ಮಕ್ಕಕ್ಕೆ ಮಕ್ಕಕ್ಕೆ ಉಗಿಸ್ಕೊಂಡ ಅಭ್ಯಾಸ ನಮಗೆ ಕಾಂಟ್ರಾಕ್ಟರ್ಗಳಿಗೆ. ಒಬ್ಬ ಕ್ಲೈಂಟು ಎದ್ದು ನಿಂತು ಶೇಕ್ ಹ್ಯಾಂಡ್ ಮಾಡಿ ಕೂತ್ಕೊಂಡಿದ್ದೆ ನನಗೊಂಥರ ಆಶ್ಚರ್ಯ. ಕೂತ್ಕೊಂಡೆ. ಸಲಾಮ್ ಅಲೇಕುಮ್ ಅಂದ. ಅಷ್ಟರಲ್ಲಿ ನಾನು ಕಲ್ತ್ಬಿಟ್ಟಿದ್ದೆ. ವಾಲೇಕುಮ್ ಸಲಾಮ್ ಸರ್ ಅಂತ ಅಂದೆ. ಕೀಫ್ ಹಾಲಕ್ ಅಂದ. ನಂಗೆ ಗೊತ್ತಿಲ್ಲ, ನೋಡ್ತಾ ಇದ್ದೆ, ಏನು ಇವನಂದ. That means how are you ಅಂದ. I am fine sir ಅಂದ. ಅದನ್ನು ಅರ್ಬಿಲ್ ಹೇಳ್ಕೊಟ್ಟ, ಝೇನ್. ಝೇನ್ ಅಂದರೆ ಬಹ್ರೈನಿನಲ್ಲಿ I am good. Keif ಹಾಲಕ್, how are you? Zain, I am good. ಎರಡು ಪದ ಕಲ್ತ್ಬಿಟ್ಟೆ ಹೋದ ಕೆಲವೇ ದಿನದಲ್ಲಿ. ಕೂತ್ಕೊ ಅಂದ. ಕೂತ್ಕೊಂಡೆ. ಮುಂದಕ್ಕೆ ತಳ್ದ ಒಂದು ತಟ್ಟೆನ. ಘಮ ಘಮ ಅನ್ನುವಂಥ ಖರ್ಜೂರ ಇಷ್ಟುದ್ದ ಇತ್ತು ರೀ. ನೀವು ಭಾರತದಲ್ಲಿ ಅಂಥ ಖರ್ಜೂರವನ್ನು ಎಲ್ಲಿಯೂ ನೋಡಲಾರಿರಿ. ದೊಡ್ಡ ದೊಡ್ಡ ಶ್ರೀಮಂತರ ಮನೆಗಳಲ್ಲಿರಬಹುದಾದಂಥ ಕ್ಲಾಸ್ ಒಂದು ಖರ್ಜೂರ. ಈಗ ನಾವು ನೀವು ತಿನ್ನೋದೆಲ್ಲ class 3, class 4, class 100, 100, 200 ಇಟ್ಟಿಟ್ಟುದ್ದ ಇರ್ತವೆ. ಇಷ್ಟುದ್ದ, ಇಷ್ಟು ದಪ್ಪ. ಎರಡು ಖರ್ಜೂರ ತಿಂದ್ಬಿಟ್ರೆ ಊಟನೇ ಆಗೋಯ್ತು ಅನ್ಕೊಂಡೆ ನಾನು. ಆ ತಟ್ಟೆ ನೋಡ್ಬಿಟ್ಟು ಇದನ್ನ ತಿಂದ್ಬಿಟ್ರೆ ಇವತ್ತು ಊಟದ ಕತೆ ಮುಗೀತು ಅಂತ ನನ್ನ ಮನಸ್ಸಲ್ಲಿ. ಒಂದು ತಗೊಂಡೆ, ತಗೊಂಡು ತಿಂದೆ, ಅವನ ಎದುರಿಗೆ ತಿನ್ನಬೇಕು. ಆಮೇಲೆ ಒಂದು ಕಪ್ಪಲ್ಲಿ ಸುರಿದು ಕಾವಾ, ಕಾವಾ ಅಂದರೆ ಬ್ಲ್ಯಾಕ್ ಕಾಫಿ, ಅರಾಬಿಕ್ ಕಾಫಿ, ಅದನ್ನು ಕೊಟ್ಟ ಕುಡಿಯೋಕ್ಕೆ. ಕುಡಿದೆ. ಅವನ ಭಾಳ ಹಸನ್ಮುಖಿಯಾಗಿ ಅಲ್ಲಿವರೆಗೂ ಕೂತಿದ್ದ. ಆಮೇಲೆ ಮುಖ ಗಡಸಾಯ್ತು. ಹಾಂ, ಏನು ಬಂದೆ ಹೇಳು ಅಂದ. ಆಗ ನಾನು report this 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 blah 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 blah. ಅವನು ಏನೋ ಹೇಳ್ದ, ಅದಕ್ಕೆ ಹೇಳಾಯ್ತು. ಆಮೇಲೆ ಓಕೆ ಸರ್ ಅಂತ ಎದ್ದು ನಿಂತೆ. ಅವನು ಪುನಃ ಎದ್ದು ನಿಂತು ಕೈಯನ್ನು ಕೊಟ್ಟ. ನನ್ನ ಜೀವನದಲ್ಲಿ ಮರೆಯಲಾಗದಂಥ ಕ್ಷಣ. ಒಬ್ಬ ಅಧಿಕಾರಿ, ಒಬ್ಬ ಸರ್ಕಾರಿ ಅಧಿಕಾರಿ ಹೇಗೆ ನಡ್ಕೋಬೇಕು ಅಂತ ಒಬ್ಬ ಬಹರೈನಿ ನನಗೆ ತೋರಿಸಿದ್ದ. ಒಬ್ಬ ಸರ್ಕಾರಿ ಅಧಿಕಾರಿ, ಮೇಲ್ಮಟ್ಟದ ಅಧಿಕಾರಿ ಅವನು, ಆಯಿಲ್ ಅಂಡ್ ಗ್ಯಾಸ್ ಅಂತ ಅತಿ ಉನ್ನತವಾದಂಥ ಹುದ್ದೆಯಲ್ಲಿ ಕೂತಿದ್ದಂಥ ಅಧಿಕಾರಿ ಕಣ್ರಿ ಅವನು. ನಾವೊಬ್ಬ ತಹಶೀಲ್ದಾರ್ ನಂಗೆ ಮಾತಾಡ್ಸೋಕ್ಕಾಗಲ್ಲ ಬ್ರೋ ಇಲ್ಲಿ.
ಹಾಂ, ಒಬ್ಬ ವಿಲೇಜ್ ಅಕೌಂಟೆಂಟ್ ನಾವಂಗೆ ಮಾತಾಡ್ಸಕ್ಕಾಗಲ್ಲ ಬ್ರೋ, ಅಲ್ವಾ? ಅಂದರೆ ಅವರು ಕೆಟ್ಟವರು ಅಂತಲ್ಲ, ಕ್ಷಮೆ ಇರಲಿ, ಅವ್ರು ಒಳ್ಳೆಯವ್ರೆ. ಅಂದರೆ ನಮ್ಮ ಸಿಸ್ಟಮ್ಮೇ ಹಂಗಿದೆ ಇಲ್ಲಿ. ಬ್ರಿಟಿಷರು ಹಂಗೆ ಮಾಡಿ ಬಿಟ್ಬಿಟ್ಟಿದ್ದಾರೆ ಇಲ್ಲಿ. ಅರಬಿಗಳು ತೋರಿಸ್ಬಿಟ್ರು ನಮಗೆ ಹೇಗೆ ಬದುಕೋದು ಅಂತ. ಹಾಂ, ಬಂದ ತಕ್ಷಣ ಎದ್ದು ನಿಂತು ಶೇಕ್ ಹ್ಯಾಂಡ್ ಮಾಡಿ ಕೂರಿಸಿ ಖರ್ಜೂರ ತಿನ್ನಕ್ಕೆ ಕೊಟ್ಟು ಬ್ಲ್ಯಾಕ್ ಕಾಫಿ ಕೊಟ್ಟು ಅದೆಲ್ಲ ಆದ್ಮೇಲೆ ನನ್ನನ್ನು ರಿಪೋರ್ಟ್ ಕೇಳ್ತಾ ಇದ್ದಾನೆ ಪುಣ್ಯಾತ್ಮ. ಹಾ, ಧೈರ್ಯ ಬಂತು. ಎಸ್ ಎಸ್, ಆಫೀಸಲ್ಲಿ ಬಂದೆ. How was the meeting ಅಂದರು. Very fine. You had dates? Yeah. You had kahwa? Yes. ಹಾಂ ಹಾಂ, ಅವ್ರವರೆಲ್ಲ ಮಾತಾಡ್ಕೊಂಡು ನಕ್ಕಿದ್ರು. ಅದು ನನಗೆ ಅರ್ಥ ಆಗಲಿಲ್ಲ, ಈ ನಮ್ಮ ಮಕ್ಳು ಯಾಕೆ ನಕ್ಕಿದ್ರು, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದೀನಿ ತಾನೇ, ನಗ್ತಾ ಇರೋದು ಯಾಕೆ ಇವರು ಅಂತ. ಹಾಂ, ಅವ್ರು ಹೇಳಿದ್ರು ನೆಕ್ಸ್ಟ್ ಇನ್ಮೇಲೆ ನೀನೇ ಹೋಗು ರಿಪೋರ್ಟ್ ಹೇಳಕ್ಕೆ ಅಂತ. ನಾನಾ? ಎಸ್ ಎಸ್, ನಾನೇ ಹೋಗ್ತೀನಿ ಅಂತ ಒಪ್ಕೊಂಬಿಟ್ಟೆ. ಯಾಕೆ ಹೋದಾಗೆಲ್ಲ ಖರ್ಜೂರ ಕಾಫಿ ಸಿಗುತ್ತೆ. ಅರೇ ನಮ್ಮ ಕತೆ ಯಾಕೆ ಹೇಳ್ತೀನಿ ಆಯ್ತಾ? ಅಲ್ಲಿವರೆಗೂ ಚೆನ್ನಾಗಿತ್ತು. ಹನಿಮೂನ್ ಪೀರಿಯಡ್ ಮುಗಿಯುತ್ತಲ್ಲಪ್ಪ, ಕೆಲಸ ಆದಮೇಲೆ 6 ತಿಂಗಳೆಲ್ಲ ಆಯ್ತಲ್ಲ, ಕೆಲಸ ಎಲ್ಲ ಎಲ್ಲ ಕೈ ಕೊಟ್ಬಿಟ್ಟಿರುತ್ತೆ, ನಮ್ಮ ನಾವು ಮಾಡಿರಲ್ಲ, ಹುಡುಗರು ಕೈ ಕೊಟ್ಟಿರ್ತಾರೆ, ಮೆಟೀರಿಯಲ್ ಬಂದಿರಲ್ಲ. 1,000 ನಮ್ಮ ಗಾರೆ ಕೆಲಸದಲ್ಲಿ ಡಿಫಾಲ್ಟ್ ಕಂಡುಹಿಡಬೇಕು ಅಂದ್ರೆ 1,000 ಕಂಡುಹಿಡಿಬೋದು. ಬಟ್ ರಿಪೋರ್ಟು ನೀನು ಹೇಳಲೇಬೇಕು ವೀಕ್ಲಿ ವೀಕ್ಲಿ. ಹೋದೆ, ಫುಲ್ಲು ಸಿಟ್ಟಾಗ್ಬಿಟ್ಟಿದ್ದ. ಹೇಳಬೇಕಿತ್ತು, ಏನು ಕೆಲಸ ಆಗಿಲ್ಲ ಅನ್ನೋದನ್ನೇ ಹೋಗಿ ಹೇಳ್ಬೇಕಲ್ಲಪ್ಪ ನೀನು, ಕೆಲಸ ಆಗಿಲ್ಲ ಅಂದರೆ ಅದನ್ನು ಹೋಗಿ ಹೇಳ್ಬೇಕಲ್ಲ. ಈಗ ನನಗೆ ಯೋಚನೆ ಆಗ್ಬಿಡ್ತು, ಹೆಂಗೆ ಹೋಗಿ ಹೇಳೋದು ಅಂತ. ಆಫೀಸಲ್ಲಿ ಬೇರೆ ಎದೆ ಉಬ್ಬಿಸ್ಬಿಟ್ಟಿದ್ದೀನಿ, ಹುಲಿ ಥರ ನಾನೇ ಹೋಗ್ತೀನಿ ಅಂತ. ಅದಕ್ಕೆ ಅವ್ರು ನಕ್ಕಿದ್ದು, ಅವ್ರು ನಕ್ಕಿದ್ದೆ ಅದಕ್ಕೆ ರೀ, ನೀ ಮಗನೇ ಹೋಗಿ ನೀನು, ಐತೆ ನಿನಗೆ ಪೂಜೆ ಇದೆ ಹೋಗಿ ನೀನು ಅಂತ. ಈಗೇನಪ್ಪ ಮಾಡೋದು ಇವನ್ನ ಅಂತ ಯೋಚನೆ ಮಾಡ್ಕೊಂಡೆ. ಅಯ್ಯೋ ಏನು ಬೈಸ್ಕೊ ಸಿ ನೋಡಿ, ಗಾರೆ ಕೆಲಸದವ್ರಿಗೆ ಸಿಕ್ಕಾಪಟ್ಟೆ ದಪ್ಪ ಚರ್ಮ ನಮಗೆಲ್ಲ, ಕಲರು ಎಮ್ಮೆಗಳ ಥರ, ಚರ್ಮನೂ ಎಮ್ಮೆಗಳ ಥರ ನಮ್ದು. ದಪ್ಪ ಚರ್ಮ ಕಣ್ರಿ, ಬೈದ್ರು ನಮ್ಗೆ ಹೋಗಲ್ಲ, ಹೊಡೆದ್ರೂ ಹೋಗಲ್ಲ ನಮಗೆ ಅದು. ಆಯ್ತು ಹಿಂಗೆ ಅನ್ಕೊಂಡು ಹೊಟ್ಟೋಗ್ತೀವಿ ನಾವು, ದಪ್ಪ ಚರ್ಮದವ್ರು ನಾವು, ಸಿವಿಲ್ ಇಂಜಿನಿಯರ್ಸ್ ಅಂದರೆ ಅದು ನಮ್ಮ ಸಿಗ್ನೇಚರ್ ಸ್ಟೈಲು. ಏ ಬೈಸ್ಕೊಳ್ಳೋದೇನು ನಮ್ಗೇನು ಹೊಸ್ದ ಅಂದ್ಬಿಟ್ಟು ಹೋದೆ. ಹೋದರೆ ಅವನು ಮಾಮೂಲಿ ಎದ್ದು ನಿಂತ್ಕೊಂಡ, ಪ್ಲೀಸ್ ಕಮ್ ಅಂದ, ಕೂರಿಸ್ತಾ, ಕಾಫಿ ಕೊಟ್ಟ, ಕಾವಾ ಕೊಟ್ಟ, ಇದು ಖರ್ಜೂರ ಕೊಟ್ಟ, ಎಲ್ಲ ಆಯಿತು. ಎಲ್ಲ ಆಗಿದ್ದು ಕಾಯ್ತಾ ಇದ್ದ, ಬೈದಾ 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 ಬೈದಾ. ನನಗೆ ಕಾಫಿ ತಿಂದಿದ್ದು ಖರ್ಜೂರ ತಿಂದಿದ್ದು ಎಲ್ಲ ಒಂದೇ ಸರಿ ಇಳಿದೋಗ್ಬಿಡ್ತು ನನಗೆ. ನಾನು ಸುಮ್ಮನೆ ಕೂತಿದ್ದೀನಿ, ಗಡ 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 ಅಂತ ನಡುಕ್ತಾ ಕೂತಿದ್ದೀನಿ ಸುಮ್ಮನೆ. ಅವ್ನು ಬೈತಾ ಬಿದ್ದವನೇ. ನಾನು ಇದು ಹೇಳ್ಕೊಂಡು ಹಿಂಗೆ ಹೇಳಕ್ಕೂ ಇಲ್ಲ, ಅವ್ನಿಗೆಲ್ಲ ಗೊತ್ತಿರಲ್ವೇನ್ರಿ, ಎಲ್ಲರಿಗೂ ಗೊತ್ತಿರುತ್ತೆ. ಆದ್ರೆ ನಮ್ಮ ಬಾಯಿಂದ ಕೇಳಬೇಕು ಅಂತ ಕಾಯ್ತಾ ಬೈದ್ ಕೆಡೋಗ್ಬಿಟ್ಟ. ಎಲ್ಲ ಆಯ್ತಾ, ಬೈದಾದ್ಮೇಲೆ 10 ನಿಮಿಷ ಆಯ್ತು, ಬೈದಿದ್ದು ನಿಲ್ತು. ಆಮೇಲೆ okay Dharmendra, take care, have a nice day, ಸಲಾಮ್ ಅಲೈಕುಮ್. ಇದು ರೀ ಕಲ್ಚರ್ ಅವ್ರದ್ದು. ಕೆಲ್ಸಕ್ಕೆ ಮಾತ್ರ ಅಷ್ಟೇ ಅವ್ರು ಬೈಯೋದು. ನಿನ್ನನ್ನ ಕೊಲೆ ಮಾಡಬೇಕು ಅನ್ನೋ ಮನ್ಸಿದ್ರು ಅವ್ರಿಗೆ ಒಳಗ್ ಬಂದ ತಕ್ಷಣ ಹಲೋ welcome ಸಲಾಮ್ ಅಲೈಕುಮ್, ಕೂತ್ಕೊಳ್ಳಿ, ಕಾಫಿ ಕುಡೀರಿ, ತಿಂಡಿ ತಿನ್ನಿ, ಆಮೇಲೆ 10 ನಿಮಿಷ ಬೈಗಳ ಬೈಗಳ ಮುಗಿದ್ಮೇಲೆ ಕೆಲಸ ಮುಗೀತು, ಪುನಃ ಸಲಾಮ್ ಅಲೈಕುಮ್, ಚೆನ್ನಾಗಿರಿ, take care, have a good day.
ಇದು ರೀ, ಇದು ಸಂಸ್ಕಾರ, ಇದು ಸಂಸ್ಕೃತಿ. ಒಬ್ಬ ಮೇಲಧಿಕಾರಿ, ಎಲ್ಲ ಎಲ್ಲ ಪವರ್ ಇಟ್ಕೊಂಡಿರೋ ಅಧಿಕಾರಿ ತನ್ನ ಕೈ ಕೆಳಗಿನವ್ರನ್ನ ಹೇಗೆ ನೋಡ್ಕೋಬೇಕು ಅಂತ ಈ ನಿದರ್ಶನದಲ್ಲಿ ತೋರಿಸ್ಬಿಟ್ಟ ಅರ್ಬಿ ನನಗೆ. ಹಾ, ದಂಗ್ ಬಡ್ದೋದೆ ನಾನು, ದಂಗ್ ಬಡ್ದೋದೆ, ದಂಗ್ ಬಡ್ದೋದೆ. ಏನ್ ಲೆವೆಲ್ ಆಫ್ ಮೆಚುರಿಟಿ ರೀ ಅದು, ಏನ್ ಮೆಚುರಿಟಿ ರೀ ಅವ್ರದ್ದು, ಏನ್ ಥಿಂಕಿಂಗ್ ರೀ ಅವ್ರದ್ದು. ಹಾ, ಯಾವುದು ಪರ್ಸನಲ್ ಆಗಿ ತಗೊಳಲ್ಲ ಅಲ್ಲಿ, ಯಾವುದು ಪರ್ಸನಲ್ ಆಗಿ ತಗೊಳಲ್ಲ ಅಲ್ಲಿ. ಫ್ರೈಡೆ ರಜಾ ಅಂದ್ರೆ ಇಡೀ ಭೂಮ್ಯಾಕಾಶಗಳು ಒಂದಾಗಿ ಬಿದ್ದೋದ್ರು ಯಾವ ಕ್ಲೈಂಟು ನಿಮಗೆ ಫೋನ್ ಮಾಡಲ್ಲ ಅಲ್ಲಿ. Nobody will call you, nobody will call you. Saturday ಮಾರ್ನಿಂಗೇ ನಮಗೆ ವೀಕ್ ಸ್ಟಾರ್ಟ್ ಆಗೋದು. ಇಲ್ಲಿ ಮಂಡೇ ಹೆಂಗೋ ಅಲ್ಲಿ ಸ್ಯಾಟರ್ಡೆ ಮಾರ್ನಿಂಗ್ ಹಾಗೆ. ಆವಾಗಷ್ಟೇ ಪುನಃ ನಾವು ಅವ್ರನ್ನ ನೋಡೋದು. ಕೆಲ್ಸಕ್ಕೆ ಎಷ್ಟು ಬೇಕು ಅಷ್ಟೇ, ಚೆನ್ನಾಗಿದೆ ಚೆನ್ನಾಗಿದೆ, ಚೆನ್ನಾಗಿಲ್ವೋ ಚೆನ್ನಾಗಿಲ್ಲ ಅಷ್ಟೇ. ಪರ್ಸ್ನಲಿ ಮುಂದಕ್ಕೆ ಹೋಗೋದೇ ಇಲ್ಲ ಅವರು. ಚೆನ್ನಾಗಿಲ್ಲ ಮೊದಲಿಂದ ಮಾಡು ಅಷ್ಟೇ. ಚೆನ್ನಾಗಿರ್ಬೇಕು. 0 0 1 is equal to 1 ಅಲ್ಲಿ ಅಷ್ಟೇ. 3 + 2 5, ಮುಗೀತು. Simple maths. ಎಷ್ಟು ಚೆನ್ನಾಗಿ ಕಲಿಸಿದಾರೆ ನನಗೆ. ಬದುಕು ಹೇಗಿರಬೇಕು ಅನ್ನೋದನ್ನು ಕಲಿಸ್ಬಿಡ್ತೀರಿ ನಮಗೆ. ಅದಕ್ಕೆ ದೇಶ ಸುತ್ತಬೇಕು. ಈ ಜಗತ್ತಿನ, ಈ ಭೂಮಂಡಲದ ಮೊತ್ತ ಮೊದಲ ಆಯಿಲ್ ವೆಲ್ ಇದೇ ಬಹ್ರೇನಲ್ಲಿರೋದು. ಎಸ್, ಇದೇ ಬಹ್ರೇನಲ್ಲಿ ಜಗತ್ತಿನ ಮೊತ್ತ ಮೊದಲ ಆಯಿಲ್ ವೆಲ್ಲನ್ನು ಬ್ರಿಟಿಷರು ತೆಗೆದ್ರು. ಅಲ್ಲಿ ಅದನ್ನು ಬೋರ್ಡ್ ಹಾಕಿ ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ಇವತ್ತಿಗೆ ಆ ವೆಲ್ ಕೆಲಸ ಮಾಡ್ತಾ ಇಲ್ಲ. ಆ ವೆಲ್ಲಲ್ಲಿರುವಂಥ ಆಯಿಲ್ ಮುಗ್ದಿದೆ, ಅದನ್ನು ಹಾಗೆ ಇಟ್ಕೊಂಡಿದ್ದಾರೆ, ಪ್ರಿಸರ್ವ್ ಮಾಡಿದ್ದಾರೆ. ಅದಕ್ಕೂ ನಾನು ಸಾಕ್ಷಿ. ವರ್ಲ್ಡ್ಸ್ ಫಸ್ಟ್ ಆಯಿಲ್ ವೆಲ್ ಅಂತ ಇದೆ ಇಲ್ಲಿ ನೋಡಿ ಫೋಟೋ. ಇದು ಜಗತ್ತಿನ ಮೊತ್ತ ಮೊದಲ ಆಯಿಲ್ ವೆಲ್. ಇದನ್ನ ನೋಡಿ ನಾನು ಹೇಳ್ತೀನಿ ಹೇಗೆಲ್ಲ ಈ ಅಮೆರಿಕನ್ಸು ಮತ್ತು ಬ್ರಿಟಿಷ್ ದುಡ್ಡು ಮಾಡಿದ್ರು ಅನ್ನೋದಕ್ಕೆ. ಆಯಿಲ್ ತೆಗೆದ್ರು, ಅಷ್ಟು ತೆಗೆದಂಥ ಆಯಿಲನ್ನು ಇವರು ತಾವು ಮಾರ್ಕೊಂಡ್ರು, ಒಂದು ತಾವು ತಗೊಂಡೋಗಿ ಮಾರ್ಕೊಂಡ್ರು. ಅರಬ್ಬಿಗಳು ಆಯಿಲ್ ಮಾರಿದ್ರಲ್ಲ, ಅವ್ರಿಗೊಂದು ಕಂಡೀಷನ್ ಹಾಕಿದ್ರು, ನೀನು ಯಾರಿಗೆ ಆಯಿಲ್ ಕೊಟ್ಟರು ಡಾಲರಲ್ಲಿ ಕೊಡಬೇಕು, ಡಾಲರಲ್ಲಿ ಕೊಡಬೇಕು ನೀನು. ಅವ್ರ ದುಡ್ಡು ನಿನ್ನ ದುಡ್ಡು ಅಕ್ಸೆಪ್ಟ್ ಮಾಡಬಾರ್ದು. ಆ ದೇಶದ ಕರೆನ್ಸಿ ನಿನ್ನ ದೇಶದ ಕರೆನ್ಸಿ ಅಲ್ಲ, ಡಾಲರಲ್ಲಿ ನೀನು ಆಯಿಲ್ ಮಾರಬೇಕು, ಡಾಲರಲ್ಲಿ ನೀನು ವ್ಯವಹಾರ ಮಾಡಬೇಕು ಅಂತ ಅವ್ರು ಹೇಳ್ಬಿಟ್ರು. ಆಯಿತಾ? ಈಗ ನಿಮ್ಮ ಹತ್ರ ಆಯಿಲ್ ಇದೆ, ನೀವು ಮಾರಬೇಕು ಅಂದರೆ ಡಾಲರ್ಗೆ ನೀವು ಅಮೆರಿಕ ಹತ್ರ ಹೋಗಬೇಕು ಅಲ್ವಾ? ಸೊ ಅಮೇರಿಕಾದವರು ಡಾಲರ್ ಪ್ರಿಂಟ್ ಮಾಡಿದ್ದೇ ಮಾಡಿದ್ದು, ಮಾಡಿದ್ದೇ ಮಾಡಿದ್ದು. ಅದಕ್ಕೆ ಅವರು ಪೆಟ್ರೋ ಡಾಲರ್ಸ್ ಅಂತ ಕರೀತಾರೆ. ಪೆಟ್ರೋ ಡಾಲರ್ಸ್ ಅನ್ನೋದಕ್ಕೆ ಇಷ್ಟ ಅರ್ಥ ಇದೆ. ಹಾಗಾಗಿ ಅವರು ಅಪರಿಮಿತ ಸಿರಿವಂತಿಕೆಯಿಂದ ಮೆರೆದ್ಬಿಟ್ರು ಪಾಶ್ಚಿಮಾತ್ಯ ರಾಷ್ಟ್ರಗಳ ಹತ್ರ. ಯಾಕೆ ಇಷ್ಟೆಲ್ಲ ದುಡ್ಡಿದೆ ಅಂದರೆ ಅವರು ನಮ್ಮಿಂದ, ಅರಬಿಗಳಿಂದ ವ್ಯವಸ್ಥಿತವಾಗಿ ತಗೊಂಡು ಹೋದಂಥ ಸಂಪತ್ತು. ಇಲ್ಲಿವರೆಗೂ ಎಷ್ಟು ಬಿಲಿಯನ್ ಬಿಲಿಯನ್ ಕೋಟಿ ಲೀಟರ್ಗಳನ್ನ ಅವ್ರು ಮಾರಿರ್ಬೋದು ಡಾಲರ್ಗಳಲ್ಲಿ. ಎಂದಿಗೂ ಮುಗಿಯದ ವ್ಯವಹಾರ ಕಣ್ರಿ ಇದು. ಅದಕ್ಕೂ ನಾನು ಸಾಕ್ಷಿ ಆದೆ. ಆಯಿಲ್ ವೆಲ್ಲು, ಜಗತ್ತಿನ ಮೊತ್ತ ಮೊದಲ ಆಯಿಲ್ ವೆಲ್ಲು, ಇದಕ್ಕೂ ನಾನು ಸಾಕ್ಷಿ ಆದೆ.
ಬಹಳ ರೋಚಕ ಕ್ಷಣಗಳಿವೆಲ್ಲ ಬಹ್ರೈನಲ್ಲಿ. ಈ ಬಹ್ರೈನಲ್ಲಿ ನೀವು ಹೋದಾಗ ಅಕಸ್ಮಾತ್ ನೀವು ನೋಡಬೇಕಾದಂಥ ಮತ್ತೊಂದು ಸ್ಥಳ ಆದರೆ ಟ್ರೀ ಆಫ್ ಲೈಫ್. ಅಷ್ಟು ವಿಶಾಲವಾದಂಥ ಮರುಭೂಮಿಯಲ್ಲಿ ಒಂದೇ ಒಂದು ಮರ ಅರಳಿಕೊಂಡಿದೆ ರೀ. ಒಂದು ಮರ, ತುಂಬ ವಯಸ್ಸಾದಂಥ ಒಂದು ಮರ ಅರಳ್ಕೊಂಡಿದೆ ಅಲ್ಲಿ. ಎಲ್ಲಿಂದ ಅದು ನೀರು ಕುಡಿತಾ ಇದೆ, ಎಲ್ಲಿಂದ ಅದಕ್ಕೆ ನೀರು ಹೋಗುತ್ತೆ, ಅದಕ್ಕೆ ಯಾರು ಇವ್ರು ಯಾರು ನೀರು ಹಾಕಲ್ಲ, ಯಾರೂ ನೀರು ಹಾಕಲ್ಲ. ಅದೆಲ್ಲಿ ನೀರು ತಗೋತಾ ಇದೆ ಅನ್ನೋದೇ ವಿಸ್ಮಯ. ಗಾಳಿಯಿಂದ ನೀರನ್ನು ತಗೋತಾ ಇದೆ ಅಂತ ಅನ್ಸ್ಬೋದು ನಮಗೆ. ಅದು ಜೀವವಿಜ್ಞಾನಿಗಳು ಹೇಳ್ಬೇಕು, ಅದನ್ನ ಬೊಟಾನಿಸ್ಟ್ ಹೇಳಬೇಕು. ಟ್ರೀ ಆಫ್ ಲೈಫ್ ಅಂತ ಅದನ್ನ ನೋಡೋದಕ್ಕಿದೆ. ಅದು ಜನ ಹೋದಾಗ, ಟೂರಿಸ್ಟ್ ಹೋದಾಗ ಅದನ್ನ ನೋಡ್ತಾರೆ, ಟ್ರೀ ಆಫ್ ಲೈಫ್. ನೋಡಿ, ಒಂಚೂರು ಹಂಗೆ ಪಾಸ್.